ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ವ್ರತದ ಎರಡನೇ ದಿನ, ಅಂದರೆ ಸೆಕೆಂಡ್ ಡೇದು. ಇವಾಗ ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ಇವಾಗ ದೇವಸ್ಥಾನ ಹತ್ರ ಬಂದೆ. ಬಂದುಬಿಟ್ಟು ಅಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ನೋಡಿ ಕವರಲ್ಲಿ ಕೌಂಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಪ್ಪತ್ತೊಂದು ಸುತ್ತು, ಇಪ್ಪತ್ತೊಂದು ಹೂವು, ಒಂದು ಹೂವು ತಗೊಂಡು ಒಂದು ರೌಂಡು, ಹಂಗೆ ಇಪ್ಪತ್ತೊಂದು ಹೂವನ್ನು ಒಂದೊಂದು ರೌಂಡ್ ಹೊಡ್ಕೊಬರ್ಬೇಕು ಆ ಥರ ಹೇಳಿದರು. ನನಗೂ ಅದಕ್ಕೆ ಗೊತ್ತಾಗಲ್ಲ ಅಂತಂದೇಳಿ ಬೇರೆ ಸಪ್ರೇಟಲ್ಲಿ ಒಂದು ಕವರ್ ಕೌಂಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಅಲ್ಲಿ ಪಾದ ಇದೆಯಲ್ಲ ಮುಂದ್ಗಡೆ, ಆ ಪಾದದ ಹತ್ರ ತಂದು ಇಡಬೇಕು. ಒಂದೊಂದು ರೌಂಡ್ ಆದ ಆದ ತಕ್ಷಣ ನಾವು ಒಂದೊಂದು ಬೇಡ್ಕೊಂಡು ಅಲ್ಲಿ ಕೈ ಮುಗಿದ್ಬಿಟ್ಟು ಆ ಪಾದದ ಹತ್ರ ಇಡಬೇಕು. ಹಾಗೆ ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಹೂವು ಇಪ್ಪತ್ತೊಂದು ಸುತ್ತು ಆ ಥರ. ಅದಕ್ಕೆ ಇವಾಗ ಬೇಗ ಬೇಗ ರೌಂಡ್ ಹಾಕ್ತಾಯಿದ್ದೀನಿ. ಆಲ್ರೆಡಿ ಇವತ್ತು ಟೈಮೇ ಆಗಿಬಿಡ್ತು. ಡೈಲಿ ನಾನು ಆರು ಗಂಟೆ ಅಷ್ಟೊತ್ತಿಗೆ ಮನೇಲಿ ಇರ್ತಾಯಿದ್ದೆ. ಇವತ್ತು ಇಲ್ಲೇ ಆರು ಹತ್ತಾಯಿತು ನಾನು ಪೂಜೆ ಎಲ್ಲ ಮುಗಿಸಿ ಹೋಗೋಷ್ಟರಲ್ಲಿ. ಇನ್ನೇನು ನಾನು ಹೋದೆ ಆರು ಇಪ್ಪತ್ತಕ್ಕಾಗಲೇ ಟ್ರೈನೂ ಆರು ಗಂಟೆದು ಅದು ಬಂದುಬಿಡ್ತು. ಅಲ್ಲಿ ಹತ್ತು ನಿಮಿಷ ಲೇಟ್ ಆಗುತ್ತೆ ಅಂತಂದೇಳಿ ಅಂದ್ಕೊಂಡೆ, ಇವತ್ತು ಲೇಟ್ ಆಗಿದೆ ಅಂದ್ಕೊಂಡು. ಅಂದರೆ ಮಕ್ಕಳಿರ್ತಾರಲ್ಲ, ಹೇಳಕ್ಕೆ ಬರಲ್ಲ, ಎದ್ದೇಳ್ತಾ ಇರ್ತಾರೆ, ಅವ್ರನ್ನ ಸಮಾಧಾನ ಮಾಡಿ ಮಲಗಿಸಿ ಹೋಗೋಷ್ಟರಲ್ಲಿ ಆಗುತ್ತೆ. ಇನ್ನೊಂದು ಅಷ್ಟೊತ್ತಲ್ಲಿ ಸ್ನಾನ ಮಾಡಿ ಗಾಳಿಗೆ ಬರೋದ್ರಿಂದ ನನಗೂ ಒಂದು ಸ್ವಲ್ಪ ಲೈಟಾಗಿ ತಲೆನೋವು ಇರುತ್ತಲ್ಲ, ಆದ್ದರಿಂದ ನಾನು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಹೋಗಿ ಫಸ್ಟು ಹೋದ ತಕ್ಷಣ ಏನು ಕೆಲಸ ಸ್ಟಾರ್ಟ್ ಮಾಡಲ್ಲ. ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಇವತ್ತು ಹೋದ ತಕ್ಷಣ ಕಾಫಿ ಏನು ಕುಡ್ದಿಲ್ಲ, ಏನೂ ಮಾಡಿಲ್ಲ, ಡೈರೆಕ್ಟು ನಾನು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಾಂದರೆ ಆಗಲ್ಲ. ಇನ್ನು ಈ ಟೈ ಈ ಈ ವೀಕಲ್ಲಂತೂ ನಮ್ಮ ಮನೆಯವ್ರು ಇರ್ತಾರೆ, ಹೆಂಗೋ ಒಂದು ಸ್ವಲ್ಪ ಅವನಿಗೆ ಒಬ್ರಿಗೆ ಸ್ನಾನ ಮಾಡಿಸಿದ್ರೆ ಒಬ್ಬರು ಒಬ್ಬರು ಬಟ್ಟೆ ಹಾಕ್ಬೋದು ಸ್ನಾನ ಮಾಡಿಸಿ ಕಳಿಸಿದ್ರೆ. ಇಲ್ಲ ಅವರಾದರೂ ಸ್ನಾನ ಮಾಡಿಸಿದರೆ ನಾನು ಬಟ್ಟೆ ಹಾಕ್ತೀನಿ, ಇಲ್ಲ ನಾನು ಸ್ನಾನ ಮಾಡಿಸಿದ್ರೆ ಅವರು ಬಟ್ಟೆ ಹಾಕ್ತಾರೆ. ನೆಕ್ಸ್ಟ್ ವೀಕಲ್ಲಂತೂ ನೆಕ್ಸ್ಟ್ ವೀಕಲ್ಲಿ ಇದು ನವರಾತ್ರಿ ಸ್ಟಾರ್ಟು, ಇವ್ರಿಗೆ ಫಸ್ಟ್ ಶಿಫ್ಟು. ಇವರು ಬೆಳಗ್ಗೆ ಬೇಗನೆ ಹೋಗ್ತಾರೆ, ನಾನು ಬೇಗನೆ ಹೋಗಬೇಕು. ಏನು ಮಾಡಬೇಕಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನೊಂದು ಇವರು ಬೆಳಗ್ಗೆ ಹೋಗೋದ್ರಿಂದ ನಾನು ಹೋಗೋದ್ರಿಂದ ಮಕ್ಕಳೆದ್ದರೆ ಏನು ಮಾಡೋದಪ್ಪ ಅಂತ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನೋ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗೋದಷ್ಟೇ. ಇವಾಗ ಎಲ್ಲ ಪೂಜೆನೂ ಮುಗಿಸ್ಕೊತಾ ಇದ್ದೀನಿ. ಇಪ್ಪತ್ತೊಂದು ರೌಂಡು ನಿಮಗೆ ತೋರಿಸ್ತಾ ಫುಲ್ಲು ತೋರಿಸಿಲ್ಲ, ಇಪ್ಪತ್ತೊಂದು ರೌಂಡೂ ತೋರಿಸಲ್ಲ, ಅಂದರೆ ನಿಮಗೆ ಬೋರ್ ಅನಿಸ್ಬಿಡುತ್ತೆ ಇಪ್ಪತ್ತೊಂದು ರೌಂಡೂ ತೋರಿಸ್ಬಿಟ್ರೆ. ಅದಕ್ಕೆ ಅರ್ಚಕರು ಬರೋ ಟೈಮ್ ಆಯಿತು, ಅವರು ಬರ್ತಾರೆ. ನಾನು ಸುತ್ತೊಡೆಯೋಷ್ಟರಲ್ಲಿ ಬೆಳಗ್ಗೆ ಆಗ್ತಾಯಿದೆ ನೋಡಿ. ಅಷ್ಟೊತ್ತಿಗೆ ಗಾಡಿಗಳೆಲ್ಲ ಓಡಾಡ್ತಾ ಇದ್ದಾವೆ. ನಾನು ಪೂಜೆ ಮುಗಿಸಿ ಹೋಗೋಷ್ಟರಲ್ಲಿ ಗ ಫುಲ್ ಬೆಳಗ್ಗೆ ಆಯಿತು. ಅದೇ ಟೈಮ್ಗೆ ಅರ್ಚಕರು ಬಂದರು ನೋಡಿ, ಬರ್ತಾ ಇರೋದು ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ.
ಅವರು ಸ್ಕೂಟಿ ತೊಗೊಂಡು ಬರ್ತಾರೆ ಅರ್ಚಕರು. ಇವಾಗ ಅವರು ಬಂದರು. ಬಂದ ಮೇಲೆ ನಾನು ನನ್ನ ಕ್ಯಾಮ್ರಾನ ಆಫ್ ಮಾಡಬೇಕು, ಅದು ನೋಡಿಲ್ಲ, ನಾನು ಆಫ್ ಮಾಡಿಲ್ಲ. ಅದಿಟ್ಬಿಟ್ಟು ಹಾಗೆ ಅಂದರೆ ಪ್ರದಕ್ಷಿಣೆ ಹಾಕ್ತಾಯಿದ್ದೆ. ಅವ್ರು ಹೇಳಿದರು ಮೊಬೈಲ್ ಆಫ್ ಮಾಡಮ್ಮ ಅಂತ. ಆಮೇಲೆ ಬಂದುಬಿಟ್ಟು ಒಂದು ರೌಂಡು ಅವ್ರು ಕೇಳಿದಾಗ ಹೇಳಿದಾಗ ಆಫ್ ಮಾಡಿದೆ. ಅಂದರೆ ಒಬ್ಬೊಬ್ಬರು ಒಬ್ಬೊಬ್ರದ್ದು ಒಂದೊಂದು ಥರ ಇಷ್ಟ ಅಲ್ವಾ, ಅವ್ರಿಷ್ಟ ನಮ್ಮ ಇಷ್ಟ ಅವ್ರಿಗೆ ಕಷ್ಟ ಅನ್ನಿಸ್ಬಾರ್ದು ಅಂತಂದು ಹೇಳ್ಬಿಟ್ಟು ನಾನೇನು ಮಾಡಿದೆ, ಆಫ್ ಮಾಡಿದೆ. ಆಫ್ ಮಾಡಿಬಿಟ್ಟು ಪೂಜೆ ಮಾಡೋದು ಹೇಗೆ ಅಂತಂದು ನಾನು ಮಾಡ್ತಿರೋದು ನೋಡಿಬಿಟ್ಟು ಅವ್ರು ಇನ್ನೊಂದು ಹೇಳಿದರು ಅರ್ಚಕರು. ನೋಡಿ, ಅಲ್ಲಿಂದ ಪೂಜೆ ಮುಗಿಸ್ಬಿಟ್ಟು ಬಂದೆ. ಅಂದರೆ ಅವರು ಇನ್ನೊಂದು ಹೇಳಿದರು, ಅದನ್ನ ನೆಕ್ಸ್ಟ್ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಏನು ಹೇಳಿದರು ಅರ್ಚಕರು, ನಾನು ಮಾಡೋ ಪೂಜೆ ನೋಡಿಬಿಟ್ಟು ಅರ್ಚಕರು ಏನು ಹೇಳಿದ್ರು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಇವಾಗ ನಾನು ಬಂದು ನಿಂತ್ಕೊಂಡೆ, ಅಷ್ಟರಲ್ಲಿ ಗೇಟ್ ಹಾಕಿದರು. ಎಲ್ಲ ಗಾಡಿಗಳು ನಿಂತ್ಕೊಂಡು ಇನ್ನೇನು ಟ್ರೈನು ಬರೋ ಸಮಯ ಬಂದಾಯಿತು. ನೋಡಿ ಹೋಗ್ತಾ ಇದೆ ಟ್ರೈನು. ಟ್ರೈನ್ ತೆಗೆದ ತಕ್ಷಣ ನನಗೆ ಫುಲ್ಲು ಭಯ, ಒಂದೇ ಸಾರಿ ಗಾಡಿಗಳ ಮೇಲೆ ಬರ್ತವೆ, ಈ ಕಡೆಯಿಂದ ಆ ಕಡೆಯಿಂದ, ಹೇಗೆ ಮೂವ್ ಮಾಡೋದು ಅಂತ. ಅಂತೂ ಇಂತೂ ಮೂವ್ ಮಾಡಿದೆ. ಮೂವ್ ಮಾಡಿಬಿಟ್ಟು ಮನೆಗೆ ಬಂದುಬಿಟ್ಟು ಈ ಥರ ಇದೆಯಲ್ಲ, ಫಸ್ಟಿಗಲೇ ಈ ಥರ ಇತ್ತು. ಅಂದರೆ ಫಸ್ಟಿಗಲೇ ಗ್ಯಾಸ್ಗೆ ಮತ್ತು ಹೊರ್ಗಡೆ ಬಾಗಿಲು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿ, ಪೂಜೆ ಎಲ್ಲ ಮುಗಿಸಿದಾದಮೇಲೆ ಈ ಥರ ಕಾಣ್ತಾಯಿತ್ತು. ಫಸ್ಟಿಗಲೇ ಅಂದರೆ ಡೈಲಿ ಹೂವು ಚೇಂಜ್ ಮಾಡ್ತೀನಿ, ಫುಲ್ಲು ಡೈಲಿ ಒರ್ಸೋಕೆ ಹೋಗಲ್ಲ, ಡೈಲಿ ಎಲ್ಲ ಕ್ಲೀನ್ ಮಾಡ್ಕೊಳಲ್ಲ. ಶುಕ್ರವಾರ ನಾಳೆ ಇದೆ ಅಂದರೆ ಇವತ್ತು ಕ್ಲೀನ್ ಮಾಡ್ಕೊತೀನಿ, ನಾಳೆ ಸೋಮವಾರ ಅಂದರೆ ಇವತ್ತು ಕ್ಲೀನ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ವಾರಕ್ಕೆ ಎರಡು ದಿನ ಮೂರು ದಿನ ಕ್ಲೀನ್ ಮಾಡ್ಕೊತೀನಿ, ಡೈಲಿನೂ ಕ್ಲೀನ್ ಮಾಡೋಕ್ಕಾಗಲ್ಲ. ಆದ್ದರಿಂದ ಹೂವು ಮಾತ್ರ ಚೇಂಜ್ ಮಾಡ್ಕೊತಾ ಇರ್ತೀನಿ ಡೈಲಿನೂ ಅಷ್ಟೇ, ಇನ್ನೇನಿಲ್ಲ. ಈ ಥರ ಇರುತ್ತೆ ನನ್ನ ಬ್ಲಾಗು ಡೈಲಿನೂ. ಅಂದರೆ ಸೋಮವಾರದಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ, ಯಾಕಂದರೆ ನವರಾತ್ರಿ ಸ್ಟಾರ್ಟಲ್ಲ, ಸ್ವಲ್ಪ ಚೇಂಜಸ್ ಬರುತ್ತೆ, ಎಕ್ಸ್ಟ್ರಾ ಕೆಲಸನೂ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನೈವೇದ್ಯಕ್ಕೆ ಎಲ್ಲ ನನ್ನ ಹತ್ರ ಹಣ್ಣಿದ್ದರೆ ಹಣ್ಣು ಇಡ್ತೀನಿ, ಹಣ್ಣಿಲ್ಲ ಅಂದರೆ ಸಪೋಸ್ ನನ್ನ ಹತ್ರ ಬಾಳೆಹಣ್ಣಿದ್ದರೆ ಬಾಳೆಹಣ್ಣು ಇಡ್ತೀನಿ, ಇಲ್ಲ ಅಂದರೆ ಮನೇಲಿ ಏನಾದರೂ ಪಾಯಸನೋ ಸ್ವೀಟೋ ಮಾಡಿಬಿಟ್ಟು ನೈವೇದ್ಯಕ್ಕೆ ಇಟ್ಕೊತೀನಿ. ಹಣ್ಣಿದ್ದರೆ ಮಾತ್ರ ಏನೂ ಮಾಡೋಕ್ಕೋಗಲ್ಲ, ಇದ್ದಿದ್ರಲ್ಲೇ ಪೂಜೆ ಮಾಡಿಕೊಂಡು ಇರ್ತೀನಿ. ಇಲ್ಲ ಕಾಯಿ ಇದ್ದರೆ ಕಾಯಿ ಒಡೆದ್ಬಿಟ್ಟು ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ತೀನಿ. ಆ ಥರ ನೈವೇದ್ಯಕ್ಕೆ ಇಡಬೇಕು ಅಂತಂದೇನಿಲ್ಲ, ಇಟ್ಟರೆ ಒಳ್ಳೆಯದು ಅಂತಂದೇಳಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಆಯಿತು, ಪೂಜೆ ಮುಗಿಸಿದ್ದೆ ಎಲ್ಲ ಆಯಿತು. ಕೈ ಮುಗಿದ್ಬಿಟ್ಟು ಇನ್ನೇನು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಟಿಫನ್ ಎಲ್ಲ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿಬಿಡುತ್ತೆ. ನಾನು ಕರೆಕ್ಟಾಗಿ ಮನೆಗೆ ಬಂದು ಪೂಜೆ ಮುಗಿಸೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು ಇವತ್ತು. ಅಂದರೆ ಅನ್ನಪೂರ್ಣೇಶ್ವರಿನೂ ಮುಖ್ಯ ಅಲ್ವಾ, ಅದರಿಂದ ನಾನು ಗ್ಯಾಸ್ ಕೆಟ್ಟಾಗೂ ಮಾಡಿ ಗ್ಯಾಸ್ ಸ್ಟವ್ಗಿನೂ ಮಾಡ್ಕೊತೀನಿ.
ಈ ಥರ ಇತ್ತು ನೋಡಿ ಫೋಟೋ ಎಲ್ಲ. ಡೈಲಿ ಏನು ಒರ್ಸೋಕ್ಕೆ ಹೋಗ್ತಾ ಇಲ್ಲ, ಒಂದಿನ ಬಿಟ್ಟು ಇಲ್ಲ ನೆಕ್ಸ್ಟ್ ಡೇ ಆ ಥರ. ಇವಾಗ ಸಾಂಬ್ರಾಣಿ ಹಾಕ್ತಾಯಿದ್ದೀನಿ. ಇದು ಮುಖ್ಯನೇ, ಮನೆ ತುಂಬ ಸಾಂಬ್ರಾಣಿ ಹಾಕೋದು ತುಂಬ ಶ್ರೇಷ್ಠ. ಅಂದರೆ ಏನೋ ಪಾಸಿಟಿವ್ ವೈಬ್ ಬರುತ್ತೆ ನಮ್ಮ ಮಂಗಳಾರತಿ ಆದಮೇಲೆ ಹಾಕೋದು. ಈ ವ್ಲಾಗಿಗೆ ಇಷ್ಟ ಆಗಿತ್ತು. ಇದು ನಿಶಾಂತ್ ಹುಷಾರಿರ್ಲಿಲ್ಲ, ಇಷ್ಟು
ಬರೀ ನೆಗಡಿ ಕೆಮ್ಮು ಅಂತ ಹೋಗಿರೋದಕ್ಕೆ ಇಷ್ಟೊಂದೆಲ್ಲ ಸಿರಪ್ಪು ಮಾತ್ರೆಗಳು ಕೊಟ್ಟಿದ್ದಾರೆ. ಇವೆಲ್ಲ ನೋಡಿಬಿಟ್ಟು ನಿಶಾಂತ್ ಹೆದರ್ಕೊಬಿಟ್ನು, ಇಷ್ಟೆಲ್ಲ ನಾನು ಕುಡಿಯಲ್ಲ ಅಂತ. ಇದು ಪೂಜೆ ಐಟಮ್ಸು. ಇದಾಗಿತ್ತು ಇವತ್ತಿನ ವ್ಲಾಗ್. ಬಾಯ್.